ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಪಶುವೈದ್ಯಕೀಯ ಹಾಗೂ ಮೀನುಗಾರಿಕೆ ವಿಶ್ವವಿದ್ಯಾಲಯದ ವತಿಯಿಂದ ಒಂದು ರಾಜ್ಯ ಮಟ್ಟದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ಜಾನುವಾರ ಕುಕ್ಕಟ ಹಾಗೂ ಮತ್ಸ್ಯ ಮೇಳ ಆಯೋಜಿಸಿದೆ. ಈ ಆಯೋಜನೆಯನ್ನು ಸಂಪೂರ್ಣವಾಗಿ ಜಿಲ್ಲೆಯ ಜನತೆಯ, ರಾಜ್ಯದ ಜನತೆಯ, ರೈತರ ಹಾಗೂ ಯುವಕರ, ಯುವ ಉದ್ಯಮಶೀಲರ, live stock farmers, progressive farmer ಇವರೆಲ್ಲರನ್ನೂ ಒಂದು ಅತ್ಯುತ್ತಮವಾಗಿ ಮಾಹಿ ಹೊಸ ತಂತ್ರಜ್ಞಾನದೊಂದಿಗೆ ಕೃಷಿ ಹೇಗೆ ಮಾಡಬೇಕು, ಹಾಗೆ ಆಮೇಲೆ ಮೀನುಗಾರಿಕೆ ಯಾವ ರೀತಿ ಒಂದು ಉದ್ಯಮಶೀಲವಾಗಿ ರೈತರನ್ನು ಜೀವನಾಡಿಯನ್ನಾಗಿದೆ, ಆಮೇಲೆ ಲೈವ್ ಸ್ಟಾಕ್ ಕೋ ಕುಕ್ಕಟ ಕೋಳಿ ಸಾಕಾಣಿಕೆ ಯಾವ ರೀತಿ ಒಂದು ಬೃಹತ್ತ ಬೃಹತ್ತಾದ ಉದ್ಯಮಿ ಬೆಳೆದಿದೆ, ಇಂದು ಅದರ ಆದಾಯದ ಮೂಲಕ ಸಾವಿರಾರು ಜನರು ಉಪಕಸಬನ್ನಾಗಿ ದೇಶದ ರೈತರ ತಲಾ ಆದಾಯವನ್ನು ಹೇಗೆ ಹೆಚ್ಚಿಸ್ತಾ ಇದೆ, ಇವೆಲ್ಲವೂ ಇವೆಲ್ಲವುದರ ಜೊತೆಗೆ ಅನೇಕ ಇಡೀ ರಾಜ್ಯದಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳ ವತಿಯಿಂದ ಒಳ್ಳೆಯ ಹುಲ್ಲಿನ ಬೀಜಗಳು ಹಾಗೂ ಅದರ ಜಾನುವಾರವನ್ನು ಹೇಗೆ ಹೆಚ್ಚೆಚ್ಚು ಹಾಲನ್ನು ಉತ್ಪಾದನೆ ಮಾಡಬೇಕು ಅದರ ಮಾಹಿತಿಯನ್ನು ಕೊಡೋ ಕೊಡುವರಿದ್ದಾರೆ. ಜೊತೆಗೆ ಈ ಹಾರ್ಟಿಕಲ್ಚರ್ ವತಿಯಿಂದ ಹೇಗೆ ಪ್ರಗತಿಪರ ರೈತರು ಈ ಇದು ಈ ತರಕಾರಿ ಹಣ್ಣು ವ್ಯವಸ್ಥಿತವಾಗಿ ನಾವು ಹೇಗೆ ಮುಂದುವರೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ನೀರು ಕಡಿಮೆ ಇದ್ದರೂ ಕೂಡ, ನೀರಾವರಿ ಕಡಿಮೆ ಇದ್ದರೂ ಕೂಡ ಹೇಗೆ ಬಳಕೆ ಮಾಡಿಕೊಂಡು ಯಶಸ್ವಿಯಾಗಿ ರೈತನು ತನ್ನ ಕಾಲ ಮೇಲೆ ತಾನು ನಿಲ್ಲಬೇಕು ಅಂತೇಳಿ ವಿಶೇಷವಾಗಿ ಅದರ ಜೊತೆಗೆ ಫಲಪುಷ್ಪ ಪ್ರದರ್ಶನ ಇದೆ. ಫಲಪುಷ್ಪ ಪ್ರದರ್ಶನ ಹಾರ್ಟಿಕಲ್ಚರ್ದು ಮಾಡ್ತಾರೆ. ಅತ್ಯಂತ ವಿಜೃಂಭಣೆಯಿಂದ ಈ ಮಹಾಮಾನವತಾವಾದಿ ಅಪ್ಪ ಬಸವಣ್ಣನವರು, ಕುವೆಂಪು ಅವರು, ಬುದ್ಧನವರ ಒಂದು ಶಾಂತಿ ಶಾಂತಿ ತತ್ವವನ್ನು ಸೌಹಾರ್ದತೆಯಿಂದ ಕರ್ನಾಟಕದ ನಾಡಿನ ಜನತೆಗೆ ಯಾವ ರೀತಿ ಸಂದೇಶನ ಸಾರಬೇಕು, ಆ ಫಲಪುಷ್ಪ ಪ್ರದರ್ಶನ. ಅಲಂಕಾರಿಕ ಮೀನುಗಳಿದ್ದಾವೆ. ಅಲಂಕಾರಿಕ ಮೀನುಗಳೆಂದರೆ ಇವತ್ತಿನ ದಿನಮಾನಗಳಲ್ಲಿ ಅತ್ಯಂತ ಬೇಡಿಕೆಯಾದಂಥ ಮೀನು. ಈ ಮೀನುಗಳಿಂದ ವಾಸ್ತು ಸುಮಾರು ಲಕ್ಷ ಲಕ್ಷ ಕೊಟ್ಟು ಏನಪ್ಪ ಅಂತಂದ್ರೆ ಈ ಮನೆಯೊಳಗೆ ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತೇಳಿ ಈ ಒಂದು ವ್ಯವಸ್ಥೆ ಕೂಡ ಅಲಂಕಾರಿಕ ಮೀನುಗಳು ಅಥವಾ ಸುಂದರೀಕರಣವಾಗಬೇಕು, ಮನೆಯಲ್ಲಿ ಶಾಂತಿ ಇರಬೇಕು ಅಂತಂದರೆ ಈ ಮೀನುಗಳ ಅತ್ಯಂತ ವಿದ್ಯಾರ್ಥಿಗಳು, ಯುವಕರು ಅತ್ಯಂತ ಶನಿವಾರ ಭಾನುವಾರ ಕೂಡ ಈ ಅಲಂಕಾರಿಕ ಮೀನುಗಳ ಪ್ರದರ್ಶನ ಮೂರು ದಿವಸ ಇದ್ದರೂ ಕೂಡ ಭಾನುವಾರ ಶನಿವಾರ ವೀಕೆಂಡ್ ಬರುತ್ತೆ. ಫ್ಯಾಮಿಲಿ ಕುಟುಂಬದೊಂದಿಗೆ ಬೀದರ ಮಹಾಜನತೆ, ಜಿಲ್ಲೆಯ ಮಹಾಜನತೆ, ಆಮೇಲೆ ಅನೇಕ ಎಮ್ಮೆಯ ತಳಿಗಳು, ಮೊರ್ರಾ ಆಗಲಿ, ದೇವಣಿಗಳ ತಳಿಗಳಾಗಲಿ, ಮತ್ತು ಇನ್ನೊಂದು ನಮ್ಮದು ಈ ಕುರಿಗಳ ತಳಿಗಳು, ಬನ್ನೂರು ಕುರಿಗಳ ತಳಿಗೆ ಸಂರಕ್ಷಣಾ ಕೇಂದ್ರ ನಮ್ಮದು ವಿಶ್ವವಿದ್ಯಾಲಯ ವತಿಯಿಂದಿದೆ. ಅದೇ ರೀತಿಯಾಗಿ ಈ ಮುಧೋಳು ನಾಯಿ, ನಮ್ಮ ರಾಷ್ಟ್ರೀಯ ಒಂದು ರಕ್ಷಣಾ ಇಲಾಖೆಯಲ್ಲಿ ಈ ಮುಧೋಳು ನಾಯಿ ಅಂದರೆ ಡಾಗು ನಾವು ಒಂದು ಸಂಶೋಧನಾ ಕೇಂದ್ರವಾಗಿ ಮುಧೋಳ, ಬಾಗಲಕೋಟೆ ಡಿಸ್ಟಿಕ್ ಮುಧೋಳದಲ್ಲಿದೆ. ಅದು ನಮ್ಮ ವಿಶ್ವವಿದ್ಯಾಲಯದ ಅಧೀನಲ್ಲಿದೆ. ದೇಶದ ಒಂದು ಮಿಲಿಟರಿ ವ್ಯವಸ್ಥೆಯಲ್ಲಿ ರಕ್ಷಣಾ ಇಲಾಖೆಯಲ್ಲಿ ಆ ನಾಯಿಗಳ ಬಳಕೆ ಆಗ್ತಾ ಇದೆ. ಅಂದರೆ ಅಷ್ಟು ಜಾಗರೂಕತೆಯ ನಾಯಿ ಮತ್ತು ಅಷ್ಟು ಪ್ರಾಮಾಣಿಕತೆಯ ನಾಯಿ ಅಂತೇಳಿ ಹೆಸರುವಾಸಿಯಾಗಿದೆ. ಮತ್ತು ಅದರದಾದಂಥ ದಿಟ್ಟತನ ಮತ್ತು ಗಾಡ್ಸ್ ಸೆಕ್ಯೂರಿಟಿ ಇಂಪಾರ್ಟೆಂಟ್ ಅಂತೇಳಿ ಅದನ್ನು ನೇಮಿಸಲ್ಪಟ್ಟಿದೆ. ಇದರಿಂದ ಇತ್ ಆಮೇಲೆ ಕೊನೆಯ ದಿನ ಅತ್ಯಂತ ಯಶಸ್ವಿಯಾಗಿ ಡಾಗ್ ಶೋ ಇಡ್ತಾ ಇದ್ದೀವಿ. ಇದು ಡಾಗ್ ಶೋ ಸ್ಟೇಟ್ ಮಟ್ಟ, ರಾಜ್ಯ ಮಟ್ಟದ ಡಾಗ್ ಶೋ ಇಡ್ತಾ ಇದ್ದೀವಿ. ಈ ಡಾಗ್ ಶೋ ವತಿಯಿಂದ ಏನಾಗುತ್ತದೆ, ಜನರಿಗೆ ಮನೋರಂಜನೆ ಕೂಡ, ಆಮೇಲೆ ಹೆಚ್ಚೆಚ್ಚು ಪ್ರಾಣಿ ಪ್ರಿಯರಿಗೆ ಅವರ ಬೀದರ್ ಜಿಲ್ಲೆಯ ಜನತೆ ರಿಜಿಸ್ಟ್ರೇಷನ್ ಮಾಡಬೇಕು. ರಿಜಿಸ್ಟ್ರೇಷನ್ ಮಾಡುವ ಮುಖಾಂತರ ಸ್ಪರ್ಧೆಯಲ್ಲಿ ಭಾಗವಹಿಸಿ ವೀಕ್ಷಣೆ ಮಾಡಲಿಕ್ಕೆ ಅತ್ಯಂತ ರಾಜ್ಯ ಮಟ್ಟದ ಜನರು ಬರ್ತಾರೆ. ಮತ್ತು ರಾಜ್ಯದ ಹಂಪೇರ್ಗಳನ್ನು ಕೂಡ ಡಾಗ್ ಅಸೋಸಿಯೇಷನ್ ಆಫ್ ಕರ್ನಾಟಕದವರು ಮಾಡ್ತಾ ಇದ್ದಾರೆ. ಇವೆಲ್ಲವನ್ನು ಪ್ರೈಸ್ ಇದ್ದಾವೆ. ಮತ್ತು ಇನ್ನೊಂದು ವಿಶೇಷವಾಗಿ ನಾವು ಹೇಳಬೇಕಂದ್ರೆ, ಈ ಮೂವತ್ತೆರಡು ಜಿಲ್ಲೆ ಮೂವತ್ತೆರಡು ಜಿಲ್ಲೆಗಳಿಂದ ಮೂವತ್ತೆರಡು ಪ್ರಗತಿಪರ ರೈತರನ್ನು ನಾವು ಪ್ರಶಸ್ತಿಗಳ ಆಯ್ಕೆ ಮೂಲಕ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಮಹಿಳಾ ಮೂವತ್ತೆರಡು ಜಿಲ್ಲೆಗಳಿಂದ ಮಹಿಳಾ ಮಣಿಗಳನ್ನು ಕೂಡ ಅತ್ಯಂತ ಯಶಸ್ವಿಯಾದ ಪ್ರಗತಿಪರ ರೈತ ಮಹಿಳೆಯನ್ನು ಕೂಡ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಜೊತೆಗೆ ನಮ್ಮ ವಿಶ್ವವಿದ್ಯಾಲಯದ ಅತ್ಯಂತ ಪ್ರಾಧ್ಯಾಪಕರ ಹುದ್ದೆ ಪ್ರಶಸ್ತಿ ಇದೆ. ನಾನ್ ಟೀಚಿಂಗ್ ಇದು ಬೋಧಕೇತರ ಸಿಬ್ಬಂದಿಯನ್ನು ಕೂಡ ನಾವು ಆಯ್ಕೆ ಮಾಡಿದ್ದೀವಿ. ಇವೆಲ್ಲವೂ ಕೂಡ ರಸದೌತಣದೊಂದಿಗೆ ಜಾನಪದ ಕಲಾವಿದರನ್ನು ಕರೆಸಿ ನಾವು ಅತ್ಯಂತ ಮೇಳದಲ್ಲಿ ಯಶಸ್ವಿ ಆಗಲಿಕ್ಕೆ, ಈ ರೈತರ ಒಂದು ಸಾವಯವ ಕೃಷಿಗೆ ಒತ್ತು ಕೊಡುವುದಕ್ಕಾಗಿ ಅತ್ಯಂತ ಯಶಸ್ವಿಯಾಗಿ ನಾನಾ ತಳಿಗಳನ್ನು.
ಈ ವಿಶ್ವವಿದ್ಯಾಲಯ ಅಡಿಯಲ್ಲಿ ಎಷ್ಟು ಕಾಲೇಜ್ ಬರುತ್ತವೆ?
ನೋಡಿ, ನಮ್ಮ ವಿಶ್ವವಿದ್ಯಾಲಯದಡಿ ಏಳು ಪಶುವೈದ್ಯಕೀಯ ಮಹಾವಿದ್ಯಾಲಯಗಳು, ಆಮೇಲೆ ಎರಡು ಡೈರಿ ಸೈನ್ಸ್ ಅಂದರೆ ಹೈನುಗಾರಿಕೆ ಮಹಾವಿದ್ಯಾಲಯಗಳು, ಒಂದು ಫಿಶರೀಸ್ ಅಂದರೆ ಮೀನುಗಾರಿಕೆ ಮಹಾವಿದ್ಯಾಲಯ ಮತ್ತು ಹತ್ತು, ಆಮೇಲೆ ಇನ್ನೊಂದು ಡಿಪ್ಲೊಮಾ ವೆಟರ್ನರಿ ಕಾಲೇಜು ಐದು ರಾಜ್ಯಾದ್ಯಂತ ಅವು.
ಒಂದು ಹತ್ತು ಒಟ್ಟು.
ಮತ್ತು ಆಮೇಲೆ ಹದಿನೇಳು ಸಂಶೋಧನಾ ಕೇಂದ್ರಗಳು ನಮ್ಮ ವಿಶ್ವವಿದ್ಯಾಲಯದಡಿ ಇದೆ. ನಮಗೆ ಹೆಮ್ಮೆ ಇದೆ, ನಮ್ಮ ವಿಶ್ವವಿದ್ಯಾಲಯದ ಅನೇಕ ವಿಜ್ಞಾನಿಗಳು, ಸಂಶೋಧಕರು ಹೆಚ್ಚೆಚ್ಚು ಈ ಇದರಲ್ಲಿ ಇದು ಮಾಡ್ತಾ ಇದ್ದಾರೆ. ಜೊತೆಗೆ ಕೊನೆಯದಾಗಿ ಹೇಳಬೇಕಂದ್ರೆ, ಇಡೀ ರಾಜ್ಯದ ತುಂಬ ಲಸಿಕೆಯನ್ನು, ಯಾವುದೇ ಪ್ರಾಣಿಗೆ ರೋಗ ಬಂದರೆ ಫಸ್ಟ್ ಲಸಿಕೆ ತಯಾರು ಮಾಡುವಂಥದ್ದು ನಮ್ಮ ಯೂನಿವರ್ಸಿಟಿ ಅಂಡರ್ ಅಂಡರಲ್ಲಿರೋದು ಪಶು ಜೈವಿಕ ಆರೋಗ್ಯ ಸಂಸ್ಥೆ ಅಂತೇಳಿ ಇದೆ ಬೆಂಗಳೂರಲ್ಲಿ ಹೆಬ್ಬಾಳದಲ್ಲಿ.
ಬೀದರ್.
ನಮ್ಮ ವಿಶ್ವ ವಿಶ್ವವಿದ್ಯಾಲಯದ ಅಡಿಯಲ್ಲಿ ನಮ್ಮ ವಿಜ್ಞಾನಿಗಳು ಅದರ ಲಸಿಕೆ ಏನಪ್ಪ ಅಂದರು ಕಂಡು ಹಿಡಿದು ಇಡೀ ರಾಜ್ಯದ ತುಂಬ ಜಾನುವಾರುಗಳಿಗೆ ಅವರು ಇದು ಲಸಿಕೆ ನಮ್ಮ ವಿಶ್ವವಿದ್ಯಾಲಯದ ಕೊಡ್ತದೆ ಅಂತೇಳಿ ನಮ್ಗೆ ಹೆಮ್ಮೆ ಇದೆ. ಇಷ್ಟೆಲ್ಲ.
ತಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಪಿ ಭತ್ಮರ್ಗೆ, ಪಶುವೈದ್ಯಕೀಯ ಹಾಗೂ ಮೀನುಗಾರಿಕೆ ವಿಶ್ವವಿದ್ಯಾಲಯಗಳ ಆಡಳಿತ ಆಡಳಿತ ಮಂಡಳಿಯ ಸದಸ್ಯರು, ಬೀದರ್.
ಬೀದರ್.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆ.